ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಶರಣೆ ಗೊಗ್ಗವ್ವೆಯವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಇಂತಿದೆ: ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಮೀಸೆ ಕಾಸೆ ಬಂದಡೆ ಗಂಡೆಂಬರು. ಮೊಲೆ ಮುಡಿ ಬಂದಡೆ ಹೆಣ್ಣೆಂಬರು, ಮೀಸೆ ಕಾಸೆ ಬಂದರೆ ಗಂಡೆಂಬರು. ಈ ಉಭಯದ ಜ್ಞಾನ ಹೆಣ್ಣೋ ಗಂಡೋ ನಾಸ್ತಿನಾಥ. ನೋಡಿ, ಗಡ್ಡ ಮೀಸೆ ಬಂದರೆ ಎಂಬ ಜೇಡರ ದಾಸಿಮಯ್ಯನವರ ವಚನದಂತಿದೆ ಗೊಗ್ಗವ್ವೆಯವರ ಈ ವಚನ. ದಾಸಿಮಯ್ಯನವರು ಆತ್ಮದ ಆಧಾರದ ಮೇಲೆ ಹೆಣ್ಣು ಗಂಡಿನಲ್ಲಿ ಭೇದವಿಲ್ಲ ಎಂಬ ಮಾತನ್ನ ಹೇಳ್ತಾರೆ. ಇಬ್ಬರು ಸಮಾನರು ಎಂದು ಹೇಳ್ತಾರೆ. ಇಲ್ಲಿ ಗೊಗ್ಗವ್ವೆಯವರು ಅದನ್ನ ಪ್ರಶ್ನೆಯಾಗಿಯೇ ಇಟ್ಟಿದ್ದಾರೆ. ಬಾಹ್ಯದ ದೇಹದ ರಚನೆಯ ಮೂಲಕ ಮೊಲೆ ಮುಡಿ ಇದ್ದವರನ್ನ ಹೆಣ್ಣೆಂದು, ಮೀಸೆ ಕಾಸೆ ಇದ್ದವರನ್ನ ಗಂಡೆಂದು ಕರೆಯುತ್ತೆ. ಆದರೆ ಗುರುತಿಸಿಕೊಳ್ಳುವುದಕ್ಕಾಗಿ ಹುಟ್ಟಿಕೊಂಡಂತಹ ಉಭಯದ ಜ್ಞಾನ ಇದೆಯಲ್ಲ, ಆ ಜ್ಞಾನವೇನು ಹೆಣ್ಣು ಗಂಡು ಎಂಬ ಪ್ರಶ್ನೆ ಇಲ್ಲಿ ಅವರಿಗೆ ಎದುರಾಗಿದೆ. ಜ್ಞಾನಕ್ಕೆ ಹೆಣ್ಣು ಗಂಡು ಎಂದುಂಟೆ? ಜ್ಞಾನವನ್ನು ಹೇಗೆ ಭಿನ್ನ ಮಾಡಿಕೊಳ್ಳಲು ಸಾಧ್ಯವಿಲ್ಲವೋ ಹಾಗೆ ಹೆಣ್ಣು ಗಂಡು ಎಂದು ಭಿನ್ನ ಮಾಡಿ ನುಡಿಯುವುದು ತಪ್ಪು ಎನ್ನುತ್ತಾರೆ ಗೊಗ್ಗವ್ವೆ ಅವರು. ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಮೀಸೆ ಕಾಸೆ ಬಂದಡೆ ಗಂಡೆಂಬರು. ಈ ಉಭಯದ ಜ್ಞಾನ ಹೆಣ್ಣು ಗಂಡು ನಾಸ್ತಿನಾಥ. ಈ ಉಭಯದ ಜ್ಞಾನ ಹೆಣ್ಣು ಗಂಡು ನಾಸ್ತಿನಾಥ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.